ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಷ್ಟು ದಿನ ಯಾಕೆ ವಿಡಿಯೋ ಹಾಕಿಲ್ಲ ಅಂತ ಎಲ್ಲರೂ ಅಂದ್ಕೊಳ್ಬೋದು, ಅದನ್ನು ಯಾಕೆ ಅಂತ ಹೇಳ್ತೀನಿ. ಹಾಗೆಯೇ ಇವತ್ತು ಬೆಳಿಗ್ಗೆನೇ ತುಂಬ ಮಳೆ ಬರ್ತಾ ಇದೆ. ಮಳೆ ಜೊತೆಗೇ ಇವತ್ತು ಬಿಸಿ ಬಿಸಿಯಾಗಿ ಮಶ್ರೂಮ್ ಬಿರಿಯಾನಿ ಮಾಡೋಣ, ಬೆಳಗ್ಗೆ ತಿಂಡಿಗೆ ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಇವತ್ತು ಬೆಳಗ್ಗೆನೇ ಎದ್ದು ಎಲ್ಲ ಸ್ವಲ್ಪ ಕೆಲಸ ಮುಗಿಸ್ಕೊಂಡು, ಹಾಗೆಯೇ ಒಂದು ಕಡೆ ಹಾಲು ಕೂಡ ಕಾಯೋಕ್ಕಿಟ್ಟಿದ್ದೆ. ಈ ಕಡೆ ನಾನು ಮಶ್ರೂಮ್ಗೆ ಏನೇನು ಬೇಕು ಅಂದರೆ ಬಿರಿಯಾನಿಗೆ ಏನೇನು ಬೇಕು ಅಂದ್ಬಿಟ್ಟೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಮಶ್ರೂಮು ತಂದಿದ್ದ ದಿನ ಮಾಡಿದ್ರೇ ತುಂಬ ಚೆನ್ನಾಗಿರುತ್ತೆ, ಅಂದರೆ ಅದು ನೋಡೋದಕ್ಕಾಗಲಿ ಒಂಥರ ಲುಕ್ಕಾಗಿ ಕಾಣುತ್ತೆ. ನಾನು ಒಂದು ಟೂ ಡೇಸ್ ಆಗೋಗ್ಬಿಟ್ಟಿತ್ತು ಇದು ತಂದು. ಯಾಕಪ್ಪ ಟೂ ಡೇಸ್ ಆಗಿತ್ತು ಅಂದರೆ ಅಮ್ಮನಿಗೆ ತುಂಬ ಅಂದರೆ ತುಂಬ ಹುಷಾರಿರಲಿಲ್ಲ ನಮ್ಮಮ್ಮಗೆ. ಅವ್ರನ್ನ ಅಡ್ಮಿಟ್ ಕೂಡ ಮಾಡಿದ್ವಿ. ಅದಕ್ಕೋಸ್ಕರ ಸರಿ ತಂದು ಇಟ್ಬಿಟ್ಟಿದ್ದೇ ಆಗಿತ್ತು. ಇನ್ನು ಕೆಲಸಗಳು ಬೇರೆ ತುಂಬ ಇತ್ತು ಮನೇಲಿ ಕೆಲಸ. ಅದಕ್ಕೋಸ್ಕರ ಬರೀ ತಿಳಿ ಸಾರು, ರಸಮು ಅಂಥದ್ದೇ ಮಾಡ್ಕೊಂಡು ಹೋಗ್ತಾ ಇದ್ದಿದ್ದು. ಎರಡು ಮೂರು ದಿನದಿಂದ ವಿಡಿಯೋ ಕೂಡ ಒಂದು ಚೂರು ಮಾಡಿರಲಿಲ್ಲ. ಇವತ್ತು ವಿಡಿಯೋ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ. ಇವತ್ತಿನ ದಿನ ಬಂದು ಅಮ್ಮನ ಡಿಸ್ಚಾರ್ಜ್ ಕೂಡ ಮಾಡ್ತಾ ಇದ್ದಾರೆ ಹಾಸ್ಪಿಟ್ಲಿಂದ. ತ್ರೀ ಫೋರ್ ಡೇಸ್ ಆಗೋಗ್ಬಿಟ್ಟಿತ್ತು ಅವ್ರನ್ನ ಅಡ್ಮಿಟ್ ಮಾಡಿಬಿಟ್ಟು. ತುಂಬ ಹುಷಾರಿಲ್ದಿರ ಆಗಿರೋ ಕಾರಣಕ್ಕೆ ನಾವು ಇವತ್ತಿನ ಬೆಳಿಗ್ಗೆ ಎದ್ದಿದ ತಕ್ಷಣ ಸ್ವಲ್ಪ ಮೈಂಡ್ ಫ್ರೀ ಆಯಿತು. ಅದಕ್ಕೋಸ್ಕರ ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಇವತ್ತು ಸಿಂಪಲಾಗಿ ಬಿರಿಯಾನಿ, ಮಶ್ರೂಮ್ ಬಿರಿಯಾನಿ ನಿಮಗೆಲ್ಲರಿಗೂ ಗೊತ್ತೇ ಇದೆ ನಾನು ಯಾವ ಥರ ಮಾಡ್ತೀನಿ ಅಂತ. ಅದರಲ್ಲೂ ಒಂದು ಸಿಂಪಲಾಗಿ ಹೇಳ್ತಾ ಹೋಗ್ತೀನಿ. ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಇಲ್ಲ ಎರಡು ಮಿಕ್ಸ್ ಕೂಡ ಬೇಕಾದರೂ ಮಾಡಿ ಹಾಕ್ಕೊಳ್ಬೋದು. ಹಾಗೆಯೇ ಪಲಾವ್ ಐಟಮ್ಸ್ ಪೂರ್ತಿ ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಚಕ್ರದ ಹೂವು, ಸೋಂಪು, ಜೀರಿಗೆ ಎಲ್ಲ ಹಾಕ್ಕೊಂಡಿದ್ದೀನಿ, ಮೆಣಸು ಎಲ್ಲ ಎಲ್ಲ ಹಾಕ್ಕೊಂಡಿದ ನಂತರ ಒಂದು ಎರಡು ಮೀಡಿಯಮ್ ಸೈಜ್ಗಿರೋ ಈರುಳ್ಳಿ ಸಣ್ಣದಾಗಿ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ಒಂದು ಮೂರೇ ಮೂರು ಹಸಿಮೆಣ್ಸಿನ್ಕಾಯಿ ಹಾಗೆ ಉದ್ದುದಕ್ಕೆ ಕಟ್ ಮಾಡ್ಕೊಳ್ದಿರಾನೇ ಹಾಕ್ಕೊಂಡಿರೋದು. ಚೆನ್ನಾಗಿ ಫ್ರೈ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಸಿ ಮೆ ಹಸಿ ವಾಸನೆ ಹೋಗಬೇಕು ಅಲ್ಲಿವರೆಗೂ ಫ್ರೈ ಮಾಡ್ಕೊಂಡಿದ್ದ ನಂತರ ಟೊಮೆಟೊ ಹಾಕ್ಕೊಂಡಿದ್ದೀನಿ ಎರಡೆರಡು ಟೊಮೆಟೊ ಹಾಕ್ಕೊಂಡಿದ ತಕ್ಷಣ ಅದು ಚೆನ್ನಾಗಿ ಫ್ರೈ ಆದಮೇಲೆ ಅಚ್ಚ ಖಾರದ ಪುಡಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು, ಸ್ವಲ್ಪ ಅರಶಿನ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ, ಜೀರಿಗೆ ಪುಡಿ ಇಷ್ಟು ಹಾಕ್ಕೊಂಡು ಕ್ಲೀನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಇನ್ನೊಂದು ಅರ್ಧ ಟೀ ಸ್ಪೂನಷ್ಟು ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕಲರ್ಫುಲ್ಲಾಗಿರುತ್ತೆ ಅಂತ. ಆನಂತರ ಕಟ್ ಮಾಡಿರೋ ಮಶ್ರೂಮ್ ಹಾಕ್ಕೊಂಡು ಕ್ಲೀನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ ಒಂದು ಐದು ನಿಮಿಷ. ಫ್ರೈ ಆಗಿದ ನಂತರ ನಿಮಗೆ ಎಷ್ಟು ಬೇಕೋ ಅಷ್ಟು ಅಕ್ಕಿ ಹಾಕ್ಕೊಳ್ಬೇಕಾಗುತ್ತೆ. ನಾನು ಒಂದು ಮನೇಲಿ ಒಂದು ಐದರಿಂದ ಆರು ಜನಕ್ಕಾಗುವಷ್ಟು ಈ ಬಿರಿಯಾನಿ ಮಾಡ್ಕೊಳ್ತಾ ಇದ್ದೆ. ಕ್ಲೀನಾಗಿ ಒಂದು ಎರಡು ನಿಮಿಷ ಫ್ರೈ ಮಾಡ್ಕೊಂಡಿದ ನಂತರ ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೇಕಾಗತ್ತೆ. ನಾನು ಒಂದು ಲೋಟ ಅಕ್ಕಿಗೆ ಎರಡು ಲೋಟ ನೀರು ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಒಂದು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಎರಡೇ ಎರಡು ವಿಷಲ್ ಕೂಗಿಸ್ಕೊಂಡ್ರೆ ಸೂಪರಾಗಿರೋ ಮಶ್ರೂಮ್ ಬಿರಿಯಾನಿ ರೆಡಿಯಾಗಿ ಹೋಗ್ಬಿಡುತ್ತೆ. ಬೆಳಗ್ಗೆ ಅಂತೂ ತುಂಬ ಮಕ್ಕಳು ಇಷ್ಟಪಟ್ಟು ತಿನ್ನೋಂತಹ ಒಂದು ರೆಸಿಪಿಯಾಗಿದೆ. ತುಂಬ ಚೆನ್ನಾಗಿ ಕೂಡ ಬಂದಿತ್ತು. ಈ ಮಳೆ ಟೈಮಲ್ಲಿ ಈ ಚಳಿ ಆಗ್ತಾ ಇರೋವಾಗ ಮಕ್ಕಳಿಗೆ ಈ ಥರ ಬಿಸಿ ಬಿಸಿಯಾಗಿ ಏನಾನ ಮಾಡಿಕೊಟ್ರೆ ಮಧ್ಯಾಹ್ನ ಲಂಚ್ ಬಾಕ್ಸ್ಗೂ ತುಂಬ ಚೆನ್ನಾಗಿರುತ್ತೆ, ಈಸಿಯಾಗಿ ತಿಂದ್ಕೊಳ್ತಾರೆ. ಇದಕ್ಕೆ ಸೈಡ್ಸ್ ಏನೂ ಬೇಡ. ನಿಮಗೆ ಬೇಕು ಅಂದರೆ ಮೊಸರು ಬಜ್ಜಿ ಆ ಥರ ಏನಾನ ಮಾಡ್ಕೊಳ್ಬೋದಾಗತ್ತೆ. ಈಗ ಇದನ್ನೆಲ್ಲ ಮುಗಿಸ್ಕೊಂಡೆ ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬೇಕು. ಎಲ್ಲ ಪ್ಯಾಕಿಂಗ್ ಮಾಡ್ತಾಯಿದ್ದೀನಿ ಮತ್ತು ಮಕ್ಳಿಗೆ ತಿಂಡಿ ಕೂಡ ಹಾಕ್ಕೊಡ್ತಾಯಿದ್ದೀನಿ. ಬೇಗ ಬೇಗ ಇದು ಬೆಳಗ್ಗೆ ಎದ್ದು ಎಷ್ಟೇ ಕೆಲಸ ಮಾಡಿದ್ರು ನಾರ್ಮಲಾಗಿ ನಿಮಗೆಲ್ಲರಿಗೂ ಗೊತ್ತಿರೋಂಗೆ ಕೆಲಸ ಒಬ್ಬರೇ ಮಾಡಿದ್ರೂ ಸಾಲಲ್ಲ. ಹಾಗೆ ನನ್ನ ಹಸ್ಬೆಂಡ್ ಕೂಡ ಬಂದು ಅದು ಇದು ಒಂದು ಸ್ವಲ್ಪ ಹೆಲ್ಪ್ ಮಾಡಿಕೊಡ್ತಾಯಿದ್ರು. ಲಂಚ್ ಬ್ಯಾಗ್ನ ಪ್ಯಾಕ್ ಮಾಡೋದಾಗಲಿ ಇನ್ನೊಂದು ಮತ್ತೊಂದು ಏನಾನ ಇದ್ದೇ ಇರುತ್ತಲ್ಲ ಪುಟಾಣಿ ಕೆಲಸಗಳು, ಅದನ್ನೆಲ್ಲ ಮಾಡಿಕೊಡ್ತಾಯಿದ್ರು. ಆನಂತರ ಈ ಕಡೆ ಫಿಶ್ ಟ್ಯಾಂಕ್ ಕೂಡ ತೊಳಿಬೇಕಾಗಿತ್ತು. ಸರಿ, ಅಣ್ಣ ಕೂಡ ಬಂದಿದ್ರಲ್ಲ, ಅವ್ರಿಗೆ ಹೇಳ್ಬಿಟ್ಟು ಫಿಶ್ ಟ್ಯಾಂಕ್ ಎಲ್ಲ ತೊಳಸ್ತಾ ಇದ್ದರು. ಎಲ್ಲ ಒಬ್ಬಳೇ ಮಾಡ್ತೀನಿ ಅಂದರೆ ತುಂಬ ಕಷ್ಟ ಆಗೋಗುತ್ತೆ. ಆನಂತರ ರೂಮಲ್ಲಿ ಪೇಂಟಿಂಗ್ ಕೂಡ ಇತ್ತು, ಬ್ಯಾಲೆನ್ಸ್ ಉಳ್ಕೊಂಬಿಟ್ಟಿತ್ತು. ರೂಮ್ಗಳಲ್ಲಿ ಪೇಂಟಿಂಗ್ ಎಲ್ಲ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಫಸ್ಟು ಫಿಶ್ ಟ್ಯಾಂಕ್ ಹಾಲಲ್ಲಿ ಎಲ್ಲ ಕೆಲಸ ಮುಗ್ದೋಗ್ಬಿಟ್ಟಿದೆ. ಇದೊಂದೇ ಬ್ಯಾಲೆನ್ಸ್ ಇದ್ದಿದ್ದು. ಫಿಶ್ ಟ್ಯಾಂಕ್ ಕೂಡ ತೊಳೆದಿದ್ದೆಲ್ಲ ಆಯಿತು, ಚೆನ್ನಾಗಿ ಕಾಣ್ತಾಯಿದೆ. ಆದರೆ ಇವತ್ತಿಗಿನ್ನ ಇನ್ನೂ ಒಂದು ತ್ರೀ ಫೋರ್ ಅವರ್ಸ್ ಬಿಟ್ಬಿಟ್ಟು ಫಿಶ್ ಟ್ಯಾಂಕ್ ನೋಡೋದಕ್ಕೆ ಚೆನ್ನಾಗಿರುತ್ತೆ. ಆಮೇಲೆ ಇದು ಬಂದು ನೆಕ್ಸ್ಟ್ ಡೇ ನೆಕ್ಸ್ಟ್ ಡೇ ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟೆ ಕೆಲಸ ಎಲ್ಲ. ಯಾಕಂದರೆ ಹಾಸ್ಪಿಟ್ಲಿಗೆ ಹೋಗೋದು ಬರೋದಿತ್ತು, ಕಂಟಿನ್ಯೂ ಮಾಡಲಿಕ್ಕಾಗಲಿಲ್ಲ. ಹಾಸ್ಪಿಟ್ಲಲ್ಲೂ ನಾನು ವಿಡಿಯೋ ಮಾಡ್ಕೊಳ್ಳೋಕೆ ಹೋಗಲಿಲ್ಲ. ಸರಿ, ಅವತ್ತು ಸಂಜೆ ಬಂದುಬಿಟ್ಟು ನಾನು ಕಿಚನ್ಗೆಲ್ಲ ಪೇಂಟ್ ಮಾಡಿಸ್ಬೇಕಾಗಿತ್ತು. ಒಳಗಡೆ ಸ್ವಲ್ಪ ಅದೆಲ್ಲ ಕಲರೆಲ್ಲ ಹೋಗ್ಬಿಟ್ಟಿತ್ತು, ಅದಕ್ಕೋಸ್ಕರ ವೈಟ್ ಪೇಂಟೆಲ್ಲ ಹೊಡೆಸ್ದೆ. ಕಿಚನ್ದು ಕಬೋರ್ಡ್ಸ್ ಎಲ್ಲ ಇರ್ತದಲ್ಲ, ಅದೆಲ್ಲ ಈಚೆ ತೆಗೆಸ್ಬಿಟ್ಟು, ಹಾಗೆಯೇ ಪಾತ್ರೆ ನೋಡಿ, ಅಡುಗೆ ಮನೇಲಿ ಏನೂ ಇಲ್ಲ ಅಂದ್ಕೊಳ್ತೀವಿ, ಎಷ್ಟು ಪಾತ್ರೆಗಳಾಗೋಗ್ಬಿಡುತ್ತೋ. ಇದನ್ನೆಲ್ಲ ಚೆನ್ನಾಗಿ ತೊಳೆದು ಇಟ್ಟಿದ್ದೆ. ಆಮೇಲೆ ಇನ್ನೊಂದು ಸಲ ಒರೆಸ್ಬಿಟ್ಟು ಒರೆಸ್ಬಿಟ್ಟು ಎತ್ತಿಡೋಣ, ಸ್ವಲ್ಪ ಡೆಸ್ಟ್ ಆದಂಗಿತ್ತು, ಅದಕ್ಕೋಸ್ಕರ ಚೆನ್ನಾಗೆಲ್ಲ ಒಣಗಿದ ಮೇಲೆ ಪೇಂಟಿಂಗೆಲ್ಲ ಆನಂತರ ಚೆನ್ನಾಗೆಲ್ಲ ಒರೆಸ್ಬಿಟ್ಟು ಇಟ್ಕೊಳ್ತಾ ಇದ್ದೀನಿ. ಅಣ್ಣ ಕೂಡ ಬಂದಿದ್ದರು, ಅವರು ಅದು ಇದು ಒಂಚೂರು ಹೆಲ್ಪ್ ಮಾಡಿಕೊಟ್ರು. ಅಂದರೆ ಕಬೋರ್ಡ್ಸ್ ಎಲ್ಲ ಅದು ಲಾಕ್ ಇರುತ್ತಲ್ಲ, ಅದನ್ನೆಲ್ಲ ಬಿಚ್ಚಬೇಕಾಗಿತ್ತು, ಅದನ್ನೆಲ್ಲ ಬಿಚ್ಚೋದು ಹಾಕೋದು ಎಲ್ಲ ಅವ್ರು ಮಾಡಿದ್ರು. ಇದೆಲ್ಲ ಮಾಡ್ತಾ ಇದ್ದಂಗೆ ಮುಗ್ದು ಮುಗೀತು ಅನ್ನೋಷ್ಟರಲ್ಲಿ ಸರಿ ರೂಮ್ ಪೇಂಟಿಂಗ್ ಮಾಡಿಬಿಡೋಣ ಅಂದ್ಬಿಟ್ಟು ರೂಮ್ ಪೇಂಟಿಂಗು ಕೂಡ ಮುಗಿಸ್ಬಿಟ್ವಿ. ಈ ಪೂರ್ತಿ ಮನೆ ಎಲ್ಲ ಪೇಂಟಿಂಗ್ ಆದಮೇಲೆ ಯಾವ ಥರ ಕಾಣುತ್ತೆ ಅಂದ್ಬಿಟ್ಟು ನಾನು ಇನ್ನೊಂದು ನೆಕ್ಸ್ಟ್ ಅದಕ್ಕೆ ಅಂದ್ಬಿಟ್ಟು ಸಪ್ರೇಟ್ ವಿಡಿಯೋ ಮಾಡಿ ಹಾಕ್ತೀನಿ. ನಿಮಗೆ ಇನ್ನೊಂದು ಪೂರ್ತಿ ಮನೆ ವ್ಲಾಗ್ ಅಂದರೆ ಮನೆ ಹೋಮ್ ಟೂರ್, ಪುಟಾಣಿದೊಂದು ಹೋಮ್ ಟೂರ್ ಬೇಕು ಅಂದರೆ ನನಗೆ ಕಮೆಂಟ್ ಹಾಕಿ. ಆನಂತರ ಸಂಜೆ ಆಯಿತು. ಸಂಜೆ ಹಾಸ್ಪಿಟ್ಲಿಗೆ ಹೋಗಬೇಕಾಗಿತ್ತು. ತಂಗಿ ಕೂಡ ತ್ರೀ ಡೇಸ್ ಆಗಿತ್ತು ಬಂದು. ಪಾಪ ನಾನು ಏನು ವಿಡಿಯೋ ಮಾಡಲಿಕ್ಕೂ ಆಗ್ತಾಯಿರಲಿಲ್ಲ. ಅವಳಿಗೂ ಅಲ್ಲಿ ಇಲ್ಲಿ ಕೆಲಸ ಇದ್ದೇ ಇತ್ತು, ಮನೆಗೆ ಬರೋದು ಹೋಗೋದು, ಮಕ್ಕಳನ್ನ ಬೇರೆ ಬಿಟ್ಟು ಬಂದಿದ್ದರು. ಸರಿ, ಇಲ್ಲಿ ಹಾಸ್ಪಿಟ್ಲಲ್ಲಿ ಡಾಕ್ಟ್ರು ಬಂದೆಲ್ಲ ನೋಡ್ತಾಯಿದ್ರು. ತುಂಬ ಅಂದರೆ ತುಂಬ ಹುಷಾರಿಲ್ದಿರೋ ಹೋಗ್ಬಿಟ್ಟಿತ್ತು ಅವ್ರಿಗೆ. ತ್ರೀ ಡೇಸ್ ಆದಮೇಲೆ ಇವಾಗ ಒಂಚೂರು ಎಲ್ಲರೂ ನಗು ಮುಖದಲ್ಲಿ ಇರೋ ಥರ ಆಯಿತು. ಅಮ್ಮ ಕೂಡ ಎದ್ದು ಕೂತ್ಕೊಂಡಿದ್ರು. ಸರಿ, ಡಿಸ್ಚಾರ್ಜ್ ಮಾಡ್ಕೊಂಡು ನಮ್ಮ ಮನೆಗೆ ಕರ್ಕೊಂಬರ್ಬೇಕಷ್ಟೇ. ಈ ವಿಡಿಯೋ ಇಲ್ಲಿಗೆ ಹೆಡ್ ಮಾಡ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಆದಷ್ಟು ನೀವು ಹುಷಾರಾಗಿರಲಿ ಅಂತ ಹೇಳ್ತಾ ಇಲ್ಲಿಗೆ ಮುಗಿಸ್ತೀನಿ. Thank you.